ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಬುಧವಾರದ ಶುಭೋದಯ. ಪರಮಾತ್ಮ ಆಯುರಾರೋಗ್ಯೈಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡಿಕೊಳ್ತಾ 12 ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಸಮಯ. ಜೊತೆಗೆ ಭಾಳ ಮುಖ್ಯವಾಗಿ ನೋಡಿ, ನಿಮ್ಮ ಮನೆಯ ಮುಖ್ಯ ದ್ವಾರದ ಹಿಂಭಾಗ, ಅಂದರೆ ಹೊರಗಡೆ ಅಲ್ಲ ಒಳಗಡೆ, ಅತ್ಯಂತ ಸರಳವಾಗಿರ್ತಕ್ಕಂಥ ವಿಧಾನವನ್ನು ಈ ಒಂದು ಫೋಟೋವನ್ನು ಹಾಕೋದ್ರಿಂದ ಅಥವಾ ಯಾವುದೋ ಅದು ಪಂಚಲೋಹದ್ದೋ ಯಾವುದಾದ್ರೂ ವಿಗ್ರಹಗಳನ್ನು ಅಲ್ಲಿ ಹಾಕೋದ್ರಿಂದ ಮನೆಯಲ್ಲಿ ಮನಸ್ತಾಪಗಳ ಜೊತೆ ವಿಘ್ನಗಳು ದೂರ ಆಗ್ತದೆ. ಇದು ಅತ್ಯಂತ ಸರಳ ವಿಧಾನಗಳಲ್ಲಿ ಒಂದು. ಯಾರು ಮನೆಯಲ್ಲಿ ಬೇಕಾದರೆ ನಾನು ಇದನ್ನು ನೋಡ್ಕೊಳ್ಳಿ, ಕೊನೆಯವರೆಗೂ ವಿಡಿಯೋಸ್ನ ನೋಡಿ. ಇದನ್ನು ಈ ಒಂದು ದೇವರ ಫೋಟೋ, ಅದು ದೇವರ ಚಿತ್ರ ಅಥವಾ ದೇವರ ವಿಗ್ರಹ ಅಥವಾ ಪಂಚಲೋಹದ ಟ್ಯಾಗ್ ಮಾಡೋದ್ರಿಂದ ಮನೆಯ ಒಳಭಾಗವನ್ನು ನೋಡಬೇಕದು. ಇದು ನಿಮಗೆ ಮ್ಯಾಕ್ಸಿಮಮ್ ಧನಾತ್ಮಕ ಶಕ್ತಿ ಸಿಗುತ್ತೆ. ಅದನ್ನು ಯಾವುದು ಅಂತ ನಾನು ಕೊನೆಯಲ್ಲಿ ತಿಳಿಸ್ಕೊಡ್ತೇನೆ. ಕೊನೆಯವರೆಗೂ ವಿಡಿಯೋಸ್ ನೋಡಿ, ಯಾರು ಸ್ಕಿಪ್ ಮಾಡಲಿಕ್ಕೆ ಹೋಗಬೇಡಿ. ನೋಡಿ, ಈ ದಿನ ಮೊದಲು ಪಂಚಾಂಗವನ್ನು ಪಠಣೆ ಮಾಡೋಣ. ಬುಧವಾರ ಸಪ್ತಮಿ ತಿಥಿ ಇರ್ತಕ್ಕಂಥದ್ದು, ಕೃಷ್ಣಪಕ್ಷ, ಆಯುಷ್ಮಾನ್ ಯೋಗ ಇರ್ತಕ್ಕಂಥ ದಿನ, ಭವ ಹಾಗೆ ಬಾಳವಕರಣ ಇರ್ತಕ್ಕಂಥದ್ದು. ಚಂದ್ರ ಪೂರ್ವ ಭಾದ್ರಪದ ನಕ್ಷತ್ರ ಕುಂಭರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಮಧ್ಯಾಹ್ನ 12:23 1:59 ಹಾಗೆ ಯಮಗಂಡಕ ಕಾಲ ಬೆಳಗ್ಗೆ 7:33 9:10. ಗುಳಿಕ ಕಾಲ ಇದು ಕೂಡ ಬೆಳಗ್ಗೆ 10:46 ಮಧ್ಯಾಹ್ನ 12:23. ಹಾಗೆ ದುಷ್ಟ ಮುಹೂರ್ತವನ್ನು ವೀಕ್ಷಣೆ ಮಾಡೋಣ. ಇದು ಸಹಿತವಾಗಿ ಬೆಳಗ್ಗೆ 11:54 12:50. ಹಾಗೆ ಕಂಟಕ ಮೃತ್ಯುದೋಷ ಇರ್ತಕ್ಕಂಥದ್ದು ಸಾಯಂಕಾಲ 5:29 6:25. ಸ್ನೇಹಿತರೆ, ಚಂದ್ರ ಕೂತಿರತಕ್ಕಂಥದ್ದು ಪೂರ್ವ ಭಾದ್ರಪದ ನಕ್ಷತ್ರ, ಕುಂಭರಾಶಿಯಲ್ಲೇ ಇವತ್ತು ಸ್ಥಿತವಾಗಿದ್ದಾನೆ, ಗುರುವಿನ ನಕ್ಷತ್ರದಲ್ಲಿ ಕೂತಿದ್ದಾನೆ. ಈ ದಿನ ದ್ವಾದಶ ರಾಶಿಗಳಿಗೆ ಯಾವ ಫಲ ಇರ್ತದೆ? ಗುರು ಕೂಡ ಅಸ್ತಂಗತನಾಗಿದ್ದಾನೆ. ಮೇಷರಾಶಿಯವರ ಫಲ ಸ್ವಲ್ಪ ಮಟ್ಟಿಗೆ ಈ ದಿನ ತಾವು ಏನೇ ಪ್ರಯತ್ನವನ್ನು ಮಾಡಿದರೂ ಸಹಿತವಾಗಿ ಕೆಲಸ ಕಾರ್ಯಗಳು ವಿಳಂಬತೆ, ಸ್ವಲ್ಪ ಮಟ್ಟಿಗೆ ಈ ಸಹೋದರತ್ವದಲ್ಲಿ ಸ್ವಲ್ಪ ಭಿನ್ನಾಭಿಪ್ರಾಯಗಳು ಬರ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ಬೇಗ ಬಗೆಹರಿಯಲ್ಲ ಯಾವುದೇ ಒಂದು ಕೆಲಸಗಳು. ತುಂಬ ಎಫರ್ಟ್ ಹಾಕ್ತೀರಿ, ಆದರೂ ಕೂಡ ಅಷ್ಟು ಉತ್ತಮತೆ ಇರಲ್ಲ, ಅಧೈರ್ಯ ಇರ್ತಕ್ಕಂಥ ದಿನ.
ಸಾಧ್ಯವಾದಷ್ಟು ಕೂಡ ನೀವು ಮಾಡ್ತಕ್ಕಂಥ ಕೆಲಸ ರಾಯರ ದೇವಸ್ಥಾನ ಅಥವಾ ರಾಯರ ತತ್ವ ಇರತಕ್ಕಂಥ ದೇವಸ್ಥಾನ, ಗುರುತತ್ವ ಇರತಕ್ಕಂಥ ದೇವಸ್ಥಾನಗಳನ್ನ ಭೇಟಿ ಮಾಡಿ, ಅಥವಾ ವಿಷ್ಣು ದೇವಸ್ಥಾನಕ್ಕಾದರೂ ಹೋಗಿ ಅಲ್ಲಿ ಕಡಲೆಕಾಳಿನ ಫಲಹಾರ, ಕಡಲೆಕಾಳು ಉಸ್ಲಿಯನ್ನು ಹಂಚ್ತಕ್ಕಂಥ ಕೆಲಸವನ್ನು ಮಾಡಿ, ಅಥವಾ ಅರಿಶಿಣವನ್ನು ತಗೊಂಡೋಗಿ ಕೊಡಿ, ಶುಭ ಆಗ್ತದೆ. ಹಾಗೆ ವೃಷಭ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ವೃಷಭ ರಾಶಿಯವರಿಗೆ ಒಂದು ರೀತಿಯಾಗಿ ಲಾಭದ ಕಾಲ. ಆದರೆ ಮನಸ್ಸಿಟ್ಟು ಕೆಲಸವನ್ನು ಮಾಡಬೇಕು, ತಮ್ಮ ಮಾತಿನ ಮೇಲೆ ಹಿಡಿತವನ್ನು ಸಾಧಿಸ್ತಕ್ಕಂಥದ್ದು ಕೆಲಸ ಮಾಡಬೇಕು, ಫ್ಯಾಮಿಲಿಯ ಬಗ್ಗೆ ಕಾಳಜಿಯನ್ನು ವಹಿಸ್ಕೋಬೇಕು. ಇವೆಲ್ಲ ವಿಚಾರಗಳನ್ನು ಮಾಡಿದ್ರೆ ಅತ್ಯಂತ ಲಾಭದ ದಿನ ಕೂಡ ಆಗ್ತಕ್ಕಂಥದ್ದು ಇರ್ತದೆ. ಖಂಡಿತ ಲಾಭ ಬರ್ತಕ್ಕಂಥ ಸಾಧ್ಯತೆ ಇಲ್ಲಿ ತೋರಿಸ್ತದೆ. ಸಾಧಾರಣವಾದ ದಿನವಾದರೂ ಸಹಿತ ಮಕ್ಕಳು, ಕುಟುಂಬ ಈ ಪ್ರೇರೇಪಿತವಾಗಿರ್ತಕ್ಕಂಥ ದಿನ ವೃಷಭ ರಾಶಿಯವರಿಗೆ ಖಂಡಿತವಾಗಿ ವಿಶೇಷವಾಗಿರ್ತಕ್ಕಂಥ ಲಾಭ ಸಿಗಬೇಕಾ? ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ ಮಂತ್ರಗಳು ಸದಾ ನಾನು ಹೇಳ್ತಾ ಇರ್ತೀನಿ. ಈ ಮಂತ್ರಗಳು ನಿಮಗೆ ಶಕ್ತಿಯನ್ನು ಕೊಡ್ತದೆ. ಹಾಗೆ ಮಿಥುನ ರಾಶಿಯವರಿಗೆ ಒಂದು ರೀತಿಯಾಗಿ ಅಸಡ್ಡೆಯ ಕಾಲ ಅಥವಾ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಬರ್ತಕ್ಕಂಥ ಕಾಲ. ಗ್ಯಾಸೈಟಿಸ್ ಜಾಸ್ತಿ ಆಗ್ಬೋದು, ಇದ್ದಕ್ಕಿದ್ದಾಗೆ ಸುಸ್ತು ಸೋಲುಗಳು ಬರ್ತಕ್ಕಂಥ ಸಾಧ್ಯತೆಗಳು ಮಿಥುನ ರಾಶಿಯವರಿಗೆ ತೋರಿಸ್ತದೆ. ಆದರೂ ಸಹಿತ ಒಂದು ರೀತಿಯಾಗಿ ಸೂರ್ಯ ಬುಧನ ತತ್ವ ಇರೋದ್ರಿಂದ ಮ್ಯಾಕ್ಸಿಮಮ್ ಉಳಿದಿರುತ್ತೆ. ಚಂದ್ರ 9ರ ಸ್ಥಾನದಲ್ಲಿ ಭಾಗ್ಯಸ್ಥಾನದಲ್ಲಿರೋದ್ರಿಂದ ದುರ್ಗಾದೇವತೆ ಆರಾಧನೆಯನ್ನು ಮಾಡ್ಕೊಳ್ಳಿ, ಶುಭತ್ವ ಆಗ್ತದೆ. ಹಾಗೆ ಕಟಕ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಕಟಕ ರಾಶಿಯವರಿಗೆ ಸ್ವಲ್ಪ ಮಟ್ಟಿಗೆ ಆಧ್ಯಾತ್ಮಿಕವಾಗಿರ್ತದೆ. ಆದರೂ ಕೂಡ ಆಧ್ಯಾತ್ಮಿಕವಾದರೂ ಮನಸ್ಥಿತಿ ಅಷ್ಟು ಉತ್ತಮತೆ ಇರೋದಿಲ್ಲ, ಚಂಚಲತೆ ಇರ್ತದೆ. ಜೊತೆಗೆ ಒಂದು ರೀತಿಯಾಗಿ ಭಯದ ವಾತಾವರಣ ಇರ್ತಕ್ಕಂಥ ದಿನ, ಕೋಪದ ವಾತಾವರಣ ಇರ್ತಕ್ಕಂಥ ದಿನ, ನಷ್ಟದ ದಿನ. ಸ್ವಲ್ಪ ಎಚ್ಚರಿಕೆ, ತ್ರಯಂಬಕ ಮಂತ್ರಗಳನ್ನು ಹೇಳ್ಕೊಳ್ತಕ್ಕಂಥದ್ದು, ಶಿವನ ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥದ್ದು ಕಟಕ ರಾಶಿಯವರಿಗೆ ಭಾಳ ಮುಖ್ಯ. ಹಾಗೆ ಸಿಂಹರಾಶಿಯವರ ಈ ದಿನದ ಫಲಾಫಲ ಲಾಭದಲ್ಲಿ ಕೊರತೆ ಉಂಟಾಗ್ತದೆ, ಬಿಟ್ಟರೆ ಬೇರೆ ಏನಾಗೋದಿಲ್ಲ. ವ್ಯಾಪಾರದಲ್ಲಿ ಲಾಭದಲ್ಲಿ ಕೊರತೆ ಅಥವಾ ಸಂಗಾತಿಯವಾಗಿ ಅಸಡ್ಡೆಯ ಒಂದು ಮನೋಭಾವ ಇರತಕ್ಕಂಥದ್ದಿರ್ತದೆ. ಇದನ್ನು ಅಂಶ ಜಾಸ್ತಿ ಮಾಡಲಿಕ್ಕೋಸ್ಕರ ರಾಯರ ನಾಮಸ್ಮರಣೆ, ರಾಯಷ್ಟ ಅಷ್ಟೋತ್ತರಗಳನ್ನು ಪಠನೆ ಮಾಡ್ಕೊಳ್ಳಿ, ಖಂಡಿತ ಒಳ್ಳೆಯದಾಗುತ್ತೆ. ಹಾಗೆ ಕನ್ಯಾ ರಾಶಿಯವರಿಗೆ ತಮ್ಮ ಹೆಸರು ಕೀರ್ತಿ ಪ್ರತಿಷ್ಠೆಯಲ್ಲಿ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಬರ್ತದೆ. ವಿದ್ಯಾರ್ಥಿಗಳಿಗೆ ಒಂದು ಸ್ವಲ್ಪ ಹಿನ್ನಡೆ ಆಗ್ತಕ್ಕಂಥ ಸನ್ನಿವೇಶ ಬರ್ತದೆ. ಕಾರ್ಯದಲ್ಲಿ ಸ್ವಲ್ಪ ವಿಳಂಬತೆ ಅಂತ ತೋರಿಸ್ತು. ಸ್ವಲ್ಪ ಮಟ್ಟಿಗೆ ನೀವೇನೋ ಒಂದು ವಿಶೇಷವಾಗಿ ಯಾವುದೋ ಅಧಿಕಾರದಲ್ಲಿ ಮೇಲೋಗಬೇಕು ಅಂತಕ್ಕಂಥದ್ದಲ್ಲಿದ್ದಾಗ ಇಲ್ಲಿ ಅಡೆತಡೆ ಬರ್ತಕ್ಕಂಥದ್ದು ಕನ್ಯಾ ರಾಶಿಯವರಿಗೆ ತೋರಿಸ್ತದೆ. ಸ್ವಲ್ಪ ಎಫರ್ಟ್ ಹಾಕಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ. ತುಲಾರಾಶಿ ನೋಡಿ, ತುಲಾರಾಶಿಯ ವಿಚಾರಕ್ಕೆ ಬಂದಾಗ ಪ್ರಯಾಣದಲ್ಲಿ ಕೆಲವೊಂದು ವಿಳಂಬತೆ, ಇನ್ನೊಂದು ಸತಿ ಪ್ರಯತ್ನವನ್ನು ಮಾಡಿದ್ರೆ ಅಭಿವೃದ್ಧಿ ಆಗ್ತದೆ.
ಈ ದಿನ ವಿಶೇಷವಾಗಿ ತುಲಾರಾಶಿಯವರಿಗೆ ಮೋರ್ ಎಫರ್ಟ್ ದ್ಯಾನ್ ಸಕ್ಸೀಡ್. ತುಂಬ ಎಫರ್ಟ್ ಹಾಕಿದ್ರೆ ಮಾತ್ರ ಕೆಲಸ ಕಾರ್ಯಗಳಾಗ್ತದೆ. ಲೇಸಿನೆಸ್ ಮಾಡಿದ್ರೋ ಈ ದಿನ ಎಲ್ಲ ವೇಸ್ಟ್ ಆಗ್ತದೆ. ಯಾವುದೋ ಸಂಧಾನ, ಮತ್ತೊಂದು ಮಾತುಕತೆ, ಇದು ವಿಳಂಬತೆ ತೋರಿಸಿದ್ರು ನಂತರ ಪ್ರಯತ್ನವನ್ನು ಮಾಡಿ, ಶುಭ ಆಗ್ತದೆ. ಓಂ ಗುಂ ಗುರವೇ ನಮಃ. ಹಳದಿ ಅಂದರೆ ಹಳದಿ ಎನರ್ಜಿ ಜಾಸ್ತಿ ಯೂಸ್ ಮಾಡಿ. ಅರಿಶಿಣವನ್ನು ಅಥವಾ ಅರಿಶಿಣದ ಕೊಂಬನ್ನು ತೆಗೆದು ಹಣೆಲಿಟ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ, ಶುಭ ಆಗ್ತದೆ. ವೃಶ್ಚಿಕ ರಾಶಿಯವರಿಗೆ ಒಂದು ರೀತಿಯಾಗಿ ಧನಪ್ರಾಪ್ತಿ, ಕಷ್ಟಗಳು ದೂರ ಆಗ್ತಕ್ಕಂಥ ದಿನ. ಆದರೆ ಪ್ರೀತಿಯಲ್ಲಿ ಸ್ವಲ್ಪ ಮಟ್ಟಿಗೆ ವಿಳಂಬತೆ, ನಿಗೂಢ ಕಾರ್ಯಗಳಲ್ಲಿ ವಿಳಂಬತೆ ಅಂತ ನೋಡಿದ್ವಿ. ಸ್ವಲ್ಪ ಮಟ್ಟಿಗೆ ಆ ಬೇರೆ ಕಾರ್ಯಗಳಲ್ಲಿ ಯಶಸ್ಸು ಸಿಗುತ್ತೆ, ಕಷ್ಟ ನಷ್ಟಗಳು ದೂರ ಆಗ್ತದೆ. ಆದರೆ ರಿಸರ್ಚ್ ರಿಲೇಟೆಡ್ ಅಲ್ಲಿರ್ತಕ್ಕಂಥವ್ರಿಗೆ ಅಥವಾ ಸಾಫ್ಟ್ವೇರಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಮಟ್ಟಿಗೆ ಅಷ್ಟು ಉತ್ತಮ ಜ್ಞಾನ ಕಡಿಮೆ ಆಗ್ತಕ್ಕಂಥದ್ದು ಇರುತ್ತೆ. ಏನೋ ಕೋಡಿಂಗ್ ಮಾಡ್ತಿದ್ದೀನಿ, ಯಾಕೋ ಇದು ಸರಿಯಾಗಿ ಬರ್ತಾ ಇಲ್ಲ, ಇದು ಸಾಫ್ಟ್ವೇರ್ ಸರಿ ಆಗ್ತಿಲ್ಲ, ಯಾಕೋ ಇದು ಎಕ್ಸಿಕ್ಯೂಟ್ ಆಗ್ತಿಲ್ಲ, ಈ ಒಂದು ಕಾರ್ಯಗಳು ಅಂದರೆ ಸಮಸ್ಯೆಗಳು ಬರ್ತಕ್ಕಂಥದ್ದಿರುತ್ತೆ. ಸ್ವಲ್ಪ ಸಾಧ್ಯವಾದಷ್ಟು ಈ ದಿನ ನೀವು ಸಹಿತವಾಗಿ ರಾಯರ ದೇವಸ್ಥಾನವನ್ನು ಭೇಟಿ ಮಾಡಿ, ಶುಭ ಆಗ್ತದೆ. ಹಾಗೆ ಧನುರಾಶಿಯ ವಿಚಾರಕ್ಕೆ ಬಂದಾಗ ಸಂಗಾತಿಯ ಮೇಲೆ ಕೋಪ ಆಗ್ತಕ್ಕಂಥದ್ದು ಅಥವಾ ಅವರು ಅಸಡ್ಡೆ ಮಾಡ್ತಕ್ಕಂಥ ಸನ್ನಿವೇಶ ಬರ್ತದೆ. ವ್ಯಾಪಾರದಲ್ಲಿ ಸ್ವಲ್ಪ ವಿಳಂಬತೆ ತೋರಿಸ್ತಾ ಇದೆ. ಬಟ್ ಹಲವಾರು ಪ್ರಯತ್ನದ ಮೇಲೆಗೆ ಕೇಂದ್ರ ಸ್ಥಾನದಲ್ಲಿರೋದ್ರಿಂದ, ಗುರುವಿನ ದೃಷ್ಟಿ ಇರೋದ್ರಿಂದ ಸ್ವಲ್ಪ ಮಟ್ಟಿಗೆ ಅಭಿವೃದ್ಧಿ ಇರತಕ್ಕಂಥದ್ದು ಇರುತ್ತೆ. ಹೆಚ್ಚಿನ ಪ್ರಯತ್ನದ ಮೂಲಕ ಗೆಲುವು ಸಾಧ್ಯತೆ ಬರ್ತದೆ. ಹಾಗೆ ಮಕರ ರಾಶಿಯವರಿಗೆ ಆರೋಗ್ಯದ ವಿಚಾರದಲ್ಲಿ ಎಚ್ಚರವನ್ನು ವಹಿಸ್ಕೊಳ್ಳಿ. ಬಟ್ ಕೋರ್ಟು ಕಚೇರಿ ವಿಚಾರದಲ್ಲಿ ಸ್ವಲ್ಪ ಹಿನ್ನಡೆ ಆಗ್ತಕ್ಕಂಥದ್ದು ಇರುತ್ತೆ. ಕೆಲಸದಲ್ಲೂ ಸ್ವಲ್ಪ ವಿಳಂಬತೆ ಅಂತ ನೋಡಿದ್ವಿ. ಎಕ್ಸ್ಪೆಷಲಿ ಈ ದಿನ ಖಂಡಿತ ಸಾಲ ತೀರಿಸ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗುತ್ತೆ. ಯಾವುದಾದ್ರೂ ಒಂದು ಹಣಕಾಸಿನ ವಿಚಾರದಲ್ಲಿ ಅಭಿವೃದ್ಧಿ ಬರ್ತಕ್ಕಂಥದ್ದು ಈ ದಿನ ತೋರಿಸ್ತಾ ಇದೆ. ಆ ಸಾಲ ತೀರ್ತಕ್ಕಂಥದ್ದು ಮಕರ ರಾಶಿಯವ್ರಿಗೆ ಈ ದಿನ ಇದೆ. ಒಳ್ಳೆಯದಾಗಲಿ. ಕುಂಭರಾಶಿಯ ವಿಚಾರಕ್ಕೆ ಬಂದಾಗ ನೋಡಿ, ಕುಂಭರಾಶಿಯವ್ರಿಗೆ ಸ್ವಲ್ಪ ಅಸಡ್ಡೆತನ ಆದರೂ ಕೂಡ ಗುಡ್ಡೆ. ಆ ಅಸಡ್ಡೆತನವನ್ನು ಬಿಟ್ಟರೆ 200% ಈ ದಿನ ಎಕ್ಸಲೆಂಟ್ ಗ್ರೋತ್ ಸಿಗ್ತಕ್ಕಂಥದ್ದು. ವ್ಯಾಪಾರ, ವಹಿವಾಟು, ಮಾತು, ಜಾಣ್ಮೆ ಇವೆಲ್ಲದರಿಂದ ಅತ್ಯಂತ ಶುಭ ಕಾರ್ಯಗಳಾಗ್ತಕ್ಕಂಥದ್ದಿರುತ್ತೆ. ಕೇವಲ ಕೊಬ್ಬರಿ ಎಣ್ಣೆಯನ್ನು ಅಂಗಾಲಿಗೆ ತಿಕ್ಕೊಳ್ತಕ್ಕಂಥದ್ದು ಅಥವಾ ಕೊಬ್ಬರಿ ಎಣ್ಣೆ ತಲೆಗೆ ಹಾಕಿ ಸ್ನಾನ ಮಾಡ್ತಕ್ಕಂಥದ್ದು ವಿಶೇಷವಾಗಿರ್ತಕ್ಕಂಥ ಪರಿಹಾರಗಳಲ್ಲೊಂದು. ಸ್ನಾನ ಮಾಡ್ತಕ್ಕಂಥ ನೀರಿಗೆ ಶುದ್ಧ ಅರಿಶಿಣವನ್ನು ಹಾಕಿ ಸ್ನಾನವನ್ನು ಮಾಡಿ, ಒಳ್ಳೆಯದಾಗುತ್ತೆ. ಹಾಗೆ ಕೊನೆಯದಾಗಿ meena rashi. ನೋಡಿ, ಮೀನರಾಶಿಯವ್ರಿಗೆ ಎಲ್ಲ ಇದೆ, ಎಲ್ಲ ಇಲ್ದಂಗೆ ಇರ್ತಕ್ಕಂಥ ಮನೋಭಾವ ಬರ್ತದೆ. ಎಲ್ಲ ಇದ್ದು ಎಲ್ಲ ಇಲ್ದಂಗೆ. ಮನೆಯ ಬಗ್ಗೆ ಅಸಡ್ಡೆತನ ಬರ್ತದೆ. ಮನೆ ನಿರ್ಮಾಣ ಮಾಡ್ತಿದ್ದೀರಾ, ಬಿಡಪ್ಪ ಇವತ್ತು ಯಾಕೋ ಸ್ಟಾಪ್ ಮಾಡೋಣ ಕೆಲಸ ಅಂತಕ್ಕಂಥ ಮನೋಭಾವ ಬರ್ತದೆ. ಸ್ವಲ್ಪ ಮಕ್ಕಳ ಮೇಲೆ ವ್ಯಾಮೋಹ ಕಡಿಮೆ ಆಗ್ತದೆ. ಸ್ವಲ್ಪ ಮಟ್ಟಿಗೆ ಈ ಮನೆಯ ವಿಚಾರದಲ್ಲಿ ಅಸಡ್ಡೆತನ ಕಾಡ್ತದೆ ಬಿಟ್ಟರೆ ಬೇರೆ ಎಲ್ಲ ವಿಚಾರದಲ್ಲೂ ಸ್ವಲ್ಪ ಮಟ್ಟಿಗೆ ಏಳಿಗೆ ಇರ್ತಕ್ಕಂಥ ಕಾಲ.
ವಾಹನ ಅಥವಾ ಮನೆ ಇವೆಲ್ಲ ವಿಚಾರದಲ್ಲ ಅಥವಾ ಜಮೀನು, ಇದು ಸ್ವಲ್ಪ ಅಸಡ್ಡೆತನ ಇರ್ತದೆ. ಆದರೂ ಅಫ್ಕೋರ್ಸ್ ಒಳ್ಳೆಯದಿದೆ, ಏನು ತೊಂದರೆ ತಲೆ ಕೆಡಿಸ್ಕೋಬೇಡಿ. ಇದನ್ನು ಮೀನರಾಶಿಯವರಿಗೆ ಶುಭದ ದಿನವೇ ಆ ಅಸಡ್ಡೆತನವನ್ನು ಬಿಟ್ಟರೆ ಸಾಕಾಗ್ತದೆ. ಇನ್ನು ಮಿಕ್ಕ ವಿಚಾರದಲ್ಲೆಲ್ಲ ಶುಭ ಇರ್ತಕ್ಕಂಥದ್ದು ಈ ದಿನ ತೋರಿಸ್ತಾ ಇದೆ. ಶುಭವಾಗಿ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಸ್ನೇಹಿತರೆ, ಭಾಳ ಮುಖ್ಯವಾಗಿ ಮನೆ ವಿಚಾರದಲ್ಲಿ ಬಂದಾಗ ನಮಗೆ ಅತಿ ಮುಖ್ಯವಾಗಿರ್ತಕ್ಕಂಥದ್ದು ಗಣಾಧ್ಯಕ್ಷ ಅಂತ ಕರೆದ್ವಿ. ನಾವೆಲ್ಲಾದರೂ ಇಲ್ಲಿಂದ ಹೋಗಿ ಗಣಪತಿಯನ್ನು ಮೊದಲು ವಿಗ್ರಹವಾಗಿಡ್ತೇವೆ. ನಾವು ಬಾಗಿಲಿಗೆ ಎದುರಾಗಿರ್ತಕ್ಕಂಥದ್ದಿರುತ್ತೆ. ನನ್ನ ಅನಾಲಿಸಿಸ್ ಪ್ರಕಾರ ಮನೆಯಲ್ಲಿ, ಎಕ್ಸ್ಪೆಷಲಿ ಆಫೀಸಲ್ಲಿ ಬಿಡಿ, ಮನೆಯಲ್ಲಿ ಭಾಳ ವಿಶೇಷವಾಗಿ ನೀವು ಮನೆಯನ್ನು ನಿಮ್ಮ ಹೆಬ್ಬಾಗಿಲು ಅಂದರೆ ನಿಮ್ಮ ಮನೆಯ ಮುಖ್ಯದ್ವಾರದ ಹಿಂದೆ ಒಳಗಡೆ ಆ ಒಳಭಾಗವನ್ನು ವೀಕ್ಷಣೆಯನ್ನು ಮಾಡ್ತಕ್ಕಂಥ ಕೆಲಸವಾಗಿ, ಅಂದರೆ ಆ ಥರ ಫೇಸಿಂಗ್ ಮಾಡೋಕ್ಕಾಗಿ ನಿಮ್ಮ ಹೆಬ್ಬಾಗಿಲಿಂಗಿದ್ದಾಗ ಅದರ ಮೇಲ್ಭಾಗದಲ್ಲಿ ಒಳಗಡೆ ನೋಡಬೇಕು ಗಣಪತಿ. ಆ ಒಳಗಡೆ ನೋಡಿದಾಗ ಮನೆಯವರ ಆ ಸಮಸ್ಯೆಗಳು ಪ್ರಮಾಣ ಕಡಿಮೆ ಆಗ್ತಾ ಬರ್ತದೆ, ಕಿರಿಕಿರಿಗಳು ಕಡಿಮೆ ಆಗ್ತಕ್ಕಂಥದ್ದಿರುತ್ತೆ. ಯಾರಾದರೂ ಕೆಟ್ಟವರು ಬಂದಾಗ, ಅಂದರೆ ಕಾಲ್ಧೂಳು ಮತ್ತೊಂದು ಕೆಟ್ಟ ಮನಸ್ಥಿತಿಯವರು ಬಂದಾಗ ಗಣಪತಿ ಕೆಳಗಲಿಂದ ಬರ್ತಕ್ಕಂಥದ್ದು ನಾವು ನೋಡ್ತೇವೆ. ಕೆಳಗಡೆ ಎಲ್ಲರೂ ಅಫ್ಕೋರ್ಸ್ ಗುರುಗಳೇ ನಾವು ದೃಷ್ಟಿ ಗಣಪತಿ ಫೋಟೋ ಹಾಕಿದ್ದೀವಿ, ಮನೆಯ ಒಳಭಾಗವನ್ನು ನೋಡಬೇಕಾಗ್ತದೆ. ಇಂಪಾರ್ಟೆಂಟ್ ಗಣಪತಿ ಮನೆಯ ಒಳಭಾಗವನ್ನು ಯಾಗ ವೀಕ್ಷಣೆ ಮಾಡ್ತದೋ ಮನೆಯಲ್ಲಿ ಧನಾತ್ಮಕ ಶಕ್ತಿ, ವಿಘ್ನ ನಿವಾರಣೆಗಳು, ಕೆಟ್ಟ ಮನಸ್ಥಿತಿಗಳು ದೂರ ಆಗ್ತಕ್ಕಂಥದ್ದು, ಮನೆಯ ವಾಸ್ತುವಿನ ವಿಚಾರದಲ್ಲಿ ವಿಶೇಷವಾಗಿರ್ತಕ್ಕಂಥ ಫಲಗಳು ಸಿಗ್ತಕ್ಕಂಥದ್ದು ಇರ್ತದೆ. ಜಸ್ಟ್ ಸಿಂಪಲ್ ಆಗಿರ್ತಕ್ಕಂಥ ಪರಿಹಾರ ಹೇಳಿದ್ದೇನೆ. ಯಾರ್ಯಾರ ಮನೇಲಿ ಇದೆಯೋ ಖಂಡಿತ ಹಾಕ್ಕೊಳ್ಳಿ, ಶುಭ ಆಗ್ತಕ್ಕಂಥದ್ದಿರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.